ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇತ್ತೀಚೆಗೆ ಏನು ನಡೀತಾ ಇದೆ ಅಂತಲೇ ಗೊತ್ತಿಲ್ಲ. ಕನ್ನಡ ಆ್ಯಂಡ್ ತೆಲುಗು ಇಂಡಸ್ಟ್ರಿಲ್ಗಳಲ್ಲಿ ತುಂಬ ದೊಡ್ಡ ಅಪಾಯ ಕಾದಿರುವಂಗಿದೆ. ಯಾಕೆಂದರೆ ಈಗ ಇತ್ತೀಚೆಗೆ ಹೇಳಬೇಕು ಅಂದರೆ ನಮ್ಮ ಡಿ ಬಾಸ್ ಅವರು ಜೈಲನ್ನು ಸೇರಿರೋದು ಅಕ್ಟೋಬರ್ 30ರಲ್ಲಿ. ಇತ್ತೀಚೆಗೆ ಬಂದು ಅವ್ರ ಹಾಸ್ಪಿಟ್ಲು ಸ್ವಲ್ಪ ಅದು ಇದು ಅಂದ್ಬಿಟ್ಟು ಇನ್ನೂ ಓಡಾಡ್ತಾ ಇದ್ದಾರೆ. ಅದೇ ಪ್ರಕಾರವಾಗಿ ಈಗ ನೋಡಬೇಕು ಅಂದರೆ ಈಗ ಪುಷ್ಪ ಮೂವಿ ಪಾರ್ಟ್ 2 ರಿಲೀಸಾಗಿ ಅಲ್ಲು ಅರ್ಜುನ್ ಅವರು ಇದೇ ತಾನೇ ಮೂವಿ ಫುಲ್ಲು ಭಾಳ ಹಿಟ್ ಕೊಡ್ತಾಯಿದೆ. ಆಫ್ಟರ್ 1000 ಕೋಟಿ ದಾಟಿ ಹೋಗ್ತಾಯಿದೆ. ಹಂಗಂತ ಅಂಥ ಹೀರೋ ಬಂದು ಇವಾಗ ಯಾವುದೋ ಪ್ರಕರಣವಾಗಿ ಇವತ್ತು ಜಸ್ಟ್ ಇವತ್ತು ಅರೆಸ್ಟ್ ಆಗಿರುವಂಥದ್ದು. ಅರೆಸ್ಟಾಗಿ ಇವತ್ತು ಅರೆಸ್ಟ್ ಆಗಿರೋದು ಪ್ರಕಾರ ನೋಡಿದ್ರೆ ಇವತ್ತು ಬೇಲ್ ಸಿಗೋದು ಡೌಟು. ಯಾಕೆಂದರೆ ಇವತ್ತು ತಕ್ಷಣ ಬೇಲ್ ಕೊಡಲ್ಲ. ನಾಳೆ ಶನಿವಾರ, ನಾಳಿದ್ದು ಭಾನುವಾರ. ಹಂಗಾಗಿ ಇನ್ನೂ 3 ದಿನಗಳ ಕಾಲ ಏನು ನಡೀತಾ ಇದೆ ಅಂತಲೇ ಗೊತ್ತಾಗ್ತಾಯಿಲ್ಲ. ಈಗ ಕೊಲೆ ಪ್ರಕರಣ ಅಂತ ಅರೆಸ್ಟ್ ಆಗಿದ್ದಾರೆ. ಏನಂತ ಮುಂದೆ ನಾವು ಕಾದು ನೋಡಬೇಕು ಏನಾಗುತ್ತೆ. ಈಗ ಇತ್ತೀಚೆಗೆ ನಮ್ಮ ದರ್ಶನ್ ಸರು ಅವರು ಬಂದು ಇದ್ದೇ ತಾನೇ ಅವ್ರಿಗೆ ಹೆಲ್ತೆಲ್ಲ ಹಾಳಾಗಿತ್ತು. ಅವರು ಬಂದು ಹಾಸ್ಪಿಟ್ಲಿಗೆ ಹೋಗಿ ರಿಕವರಿ ಆಗಿ ತಿರ್ಗಾ ಏನಾಯ್ತಾ ಇದೆ ಅಂತಲೇ ಗೊತ್ತಾಗ್ತಿಲ್ಲ. ಏನು ನಡೀತಾ ಇದೆ ಅಂತಲೇ ಗೊತ್ತಾಗ್ತಾಯಿಲ್ಲ. ಅಷ್ಟು ಒಂದು ಅವಾಂತರಗಳು ನಡೀತಾ ಇದ್ದಾವೆ. ಇನ್ನು ಮುಂದೆ ಕಾದು ನೋಡಬೇಕು. ದಯವಿಟ್ಟು ಈ ವಿಡಿಯೋ ನೋಡಿರೋದಕ್ಕಾಗಿ ಧನ್ಯವಾದಗಳು. ಹಾಗೆ ಮರೀದೆ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದೆ ನೋಡೋಣ ಏನಾಗುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ.